ನಮಸ್ಕಾರ ಸರ್, ನಾನು ಶ್ರೀಧರ್ ಪಾಟೀಲ್ ಅಂತ ಕುಮಸಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ನನ್ನ ಕುಮಸಿ ಗ್ರಾಮ ಪಂಚಾಯತಿಯಲ್ಲಿ 5 ಹಳ್ಳಿಗಳು ಬರ್ತವೆ. ಕುಮಸಿ, ಕುಮಸಿವಾಡಿ, ಗಂಡಲ್ಕೇಡ್, ಬೇಲೂರು ಜೆ ತಾಂಡ, ಬೇಲೂರು ಜೆ ತಾಂಡ. ಈ ಒಂದು ಬೇಲೂರು ಜೆ ತಾಂಡದಲ್ಲಿ ನೀರಿನ ಸಮಸ್ಯೆ, ಒಂದು ಬೇಲೂರು ಜೆ ಗ್ರಾಮದಲ್ಲಿ ನೀರಿನ ಸಮಸ್ಯೆ ಒಂದು 1.5 ತಿಂಗಳಾಯ್ತು, ಭಾಳ ಕಷ್ಟ ಆಗ್ತಾಯಿದೆ ಅರ್ಧ ಊರಿಗೆ. ಯಾಕಪ್ಪ ಅಂತಂದರೆ ಈಗ ನಮ್ಮ ಬೇಲೂರು ಜೆ ಊರಲ್ಲಿ JJM ಕಾಮಗಾರಿ ಪ್ರಗತಿಯಲ್ಲಿದೆ. ಆ ಒಂದು ಹೋದ ಬ್ಯಾಸಿಗೆದಾಗ ಏನು MP election ನಡೀತಾ ಇತ್ತಲ್ಲ, ಆ ಒಂದು ಸಮಯದಾಗ ಎಲ್ಲ ಊರನ್ನವರೆಲ್ಲ ಕೂಡಿಕೊಂಡು ನಮ್ಮ ಬೇಲೂರು ಜೆ ಅಲ್ಲಿ ಒಂದು ಬಾವಿ ಇದೆ. ಆ ಬಾವಿಯಲ್ಲಿ ಬ್ಯಾಸಿಗೆಗೆ ನೀರಿರಲ್ಲ. ಆ ಬಾವಿಯಿಂದ ಇದಕ್ಕೆ ಟ್ಯಾಂಕಿಗೆ ಪೈಪ್ಲೈನ್ ಆಗಿದೆ, ಬ್ಯಾಸಿಗೆಗೆ ನೀರಿರಲ್ಲ. ಇದಕ್ಕೆ ಪರ್ಯಾಯ ಏನು ಮಾಡಬೇಕು ಅಂತ ಹೇಳಿದ್ರೆ KDB, ನಮ್ಮ ಬೇಲೂರು ಜೆ ಹತ್ತಿಕೊಂಡೇ KDB ಒಂದು ಜಾಗ ಇದೆ. ಆ ಒಂದು ಜಾಗದಲ್ಲಿ ಒಂದು ಬಾವಿ ಇದೆ. ಆ ಬಾವಿದಾಗ ಸಾಕಷ್ಟು ನೀರಿದ್ದಾವೆ. ಆ ಒಂದು ಬಾವಿಯಿಂದ ಟಾಕಿಗೆ ನೀರು ಆಗಿದ್ರೆ ನೀರಿನ ಸಮಸ್ಯೆ ಹೋಗ್ಬಿಡ್ತದ ಅಂತ ಊರನ್ನವ್ರದ್ದು ಹೇಳಿದಾಗ ಆ ಒಂದು ನಾವು ಬಹಿಷ್ಕಾರ ಮಾಡ್ತೇವೆ, ಇಲ್ಲಾಂದ್ರೆ ಅಲ್ಲಿ ನೀರು ತಂದು ಕೊಡ್ರಿ, ನಾವು ಓಟ್ ಹಾಕ್ತೇವೆ ಅಂತ ಹೇಳಿದ್ರು. ನಾವು ಜಿಲ್ಲಾಧಿಕಾರಿಗೆ ಮತ್ತು CEO ಅವರಿಗೆ ಎಲ್ಲರಿಗೆ ಮನವಿ ಮಾಡಿದಾಗ ನಮ್ಮ ಅಲ್ಲೇ ಒಬ್ಬ KDB ಬಾವಿಗೆ ನಮ್ಮ ಯಾರು SC sir, 5 district boss ಇರ್ತಾರಲ್ಲ ಇವರು, ಡಿವಿಷನ್ ಇವ್ರು ಬಂದಿದ್ರು. ಇವರು ಮತ್ತೆಲ್ಲ ಸಂಘಟನೆ ಎಲ್ಲರೂ ಬಂದಿದ್ರು. ಬರೋಣ ನಮಗೆ ಏನು ಹೇಳಿದ್ರು, ಗುತ್ತೇದಾರ ಎಲ್ಲರಿಗೆ ಹೇಳೋಣ, ಗುತ್ತೇದಾರಿಗೆ ಹೇಳಿದ್ರು ರಿವೈಸ್ ಇದು ಅಂತೂ JJM ಪ್ಲ್ಯಾನ್ದಾಗ ಇಲ್ಲ, ರಿವೈಸ್ ಎಸ್ಟಿಮೇಟ್ ಮಾಡಬೇಕಾಗ್ತದೆ. ರಿವೈಸ್ ಎಸ್ಟಿಮೇಟ್ ನಾವು ಮಾಡ್ತೀವಿ ಒಂದು 15-20 ದಿವಸದಲ್ಲಿ, ಒಂದು ತಿಂಗಳಲ್ಲಿ ಮಾಡ್ತೀವಿ. ಅದು ಪ್ರೊಸೆಸ್ ನಡೀತಾ ಇದೆ, ನೀವು ಆದಷ್ಟು ಮಟ್ಟಿಗೆ ಜಲ್ದಿ ಮಾಡ್ರಿ, ಮಾಡ್ಸೋದು ನಮ್ಮ ಕಡೆ ಹತ್ತತ್ತು ಅಂತ ಹೇಳಿದ್ರು. ನಾವು ಅವ್ರಿಗೆ ಹೇಳಿದೆವು, ರಿಕ್ವೆಸ್ಟ್ ಮಾಡ್ಕೊಂಡೆವು, ನೀವು ರಿವೈಸ್ ಎಸ್ಟಿಮೇಟ್ ಮಾಡ್ತೀನಿ ಅಂತಂದಿದ್ದಾರೆ, ಜನರು ನೀರಿನ ಬಗ್ಗು ತ್ರಾಸದ, ನೀವು ಫಸ್ಟ್ ಮಾಡ್ರಿ ಅಂತ ಹೇಳಿದಾಗ ಅವರು ಕೂಡ ಒಂದು 8-10 ದಿವಸದಲ್ಲಿ ನೀರನ್ನು ಬಂದು ನೀರು ಸಂತೃಪ್ತ ನೀರು ಫುಲ್ ಆಗಿದ್ದಾವೆ. ಈಗ ಮುಂದೆ ಏನು ಮಾಡಿದ್ದಾರೆ, ನಮ್ಮ ಊರಲ್ಲಿರುವ ಅದು ಏನು ರಿವೈಸ್ ಎಸ್ಟಿಮೇಟ್ ಪೈಪ್ ಹೋಗಿದೆಯಲ್ಲ, ಯಾರೋ ರೈತರಲ್ಲಿ ಯಾರೋ ಏನೋ JCB work ಮಾಡಲಕ್ಕೆ ಹೋದಾಗ ಅದು ಪೈಪ್ ಒಡೆದಿದೆ. ಈಗ ಅದು ಪೈಪ್ ನಮ್ಮ ಗ್ರಾಮ ಪಂಚಾಯತಿ ಕಡೆಯಿಂದ ನಾವು ಮಾಡಿಸ್ತೇವೆ, ಅದಕ್ಕೇನು ದೊಡ್ಡ ಮಾತಿಲ್ಲ. ಬಟ್ ಅದು ಜಾಯಿಂಟ್ ಮಾಡೋ ಸಾಮಾನ್ಯಗಳು ನಂಬಲ್ಲಿಲ್ಲ, ಅವು HDP ಪೈಪ್ಗಳು ಅದಾವಲ್ರಿ, ಹಾಗಾಗಿ ಅದು ತೊಂದರೆ ಆಲತ್ತದ. ಅದಕ್ಕೆ ನಾವು ಏನು ಹೇಳಿದೆವು, ಇವರಿಗೆ ಗುತ್ತೇದಾರಿಗೆ ಹೇಳಿದೆವು, ಅದು ಬಂದ್ ಮಾಡ್ರಿ ಜರ ತ್ರಾಸ ಅಲತ್ತದ ಅಂತ. ಅವ್ರೇನಂದ್ರು, ನಮ್ದು ರಿವೈಸ್ ಎಸ್ಟಿಮೇಟ್ನು ಮಾಡಿಲ್ಲ, ಏನಾದರೂ ದುಡ್ಡಿಲ್ಲ, ಮತ್ತು ಇದ್ದಿರೋಂಥ ಫಸ್ಟಿಂದ ಇದ್ದಿದ್ದ ದುಡ್ಡಿನಾಗೆ ಏನೋ ಅದೇವದು IMS ನಲ್ಲಿ ದುಡ್ಡಿಲ್ಲ ಅಂತ ಹೇಳ್ತಾ ಇದ್ದಾರೆ ಅಧಿಕಾರಿಗಳು. ನಾವು ಹಾಕಿದಂಥ ದುಡ್ಡು ಬಂದಿಲ್ಲ, ನಾವು 5 ರಂಗ 6 ರಂಗ ಪರ್ಸೆಂಟ್ ಬಡ್ಡಿ ಹಂಗೆ ತಂದು ನಾವು ಅದಕ್ಕೆ ಕೆಲಸ ಮಾಡಿಸಿರ್ತೇವೆ, ನಾವು ದುಡ್ದಿದಂಥ ಕೂಲಿ ನನಗೆ ಕೊಡಲಾಗ್ಯಾರ, ಅಸಲ್ಯಾಕೆ ನನಗೆ ಬೊಕ್ಕು ತ್ರಾಸ ಅಲತ್ತದ ಅಧ್ಯಕ್ಷರೇ, ನೀವು ಸಹಿ ಅವರಿಗೆ ಮತ್ತೆ ಯಾರಿಗೆ ಹೇಳಿ ಇದು ನೀವು ಕೆಲಸ ಮಾಡಿಸ್ರಿ ಅಂತ ಅವ್ರಂದ್ರು. ಬಟ್ ನಾವು CO ಅವರಿಗೆ ಮತ್ತು RWSW ಅವರಿಗೆ ಎಲ್ಲರೂ ನಾನು ಹೋಗಿ ಹೇಳಿದೆ. ಅವ್ರೇನಂತಾರ, ಅದು ಬೆಂಗಳೂರದಾಗ ಅದ ರೀ ಫೈಲ, ಅವ್ರು ಆಗಲಾಗ್ಯದ, ನಾವೇನು ಮಾಡ್ಲಿಕ್ಕಾಗಲ್ರಿ, ನಾವು ನೋಡರಿ ಮಾಡರಿ ಅಂತ ಹೇಳ್ತಾರೆ. ಬಟ್ ನಾವು ನನ್ನ ಕಡೆಯಿಂದ ಸರ್, ಯಾರೇ ಅಲ್ಲಿ ದುಡ್ದವ್ರಿಗೆ ಒಳ್ಳೆ ಕೂಲಿ ಕೊಟ್ಟರೆ ಕೆಲಸ ಆಗ್ತಾವ. ಈಗ ಸರ್ ಸರ್ಕಾರದವ್ರು ಏನು ಹೇಳ್ತಾರ, ಸರ್ಕಾರಿ ಕೆಲಸಗಳು ಊರನವರು ಕರೆಕ್ಟಾಗಿ ಸ್ಥಳೀಯರು ಮಾಡ್ಕೊಂಬಲ್ಲ, ಸಪೋರ್ಟ್ ಕೊಡಲ್ಲ ಅಂತ ಹೇಳ್ತಾರೆ. ನಾವೇ ಸಪೋರ್ಟ್ ಕೊಟ್ಟಿದ್ದು ಕುಲ್ಡಕ್ಕೆ ನಿಮ್ಮ ಬಲ್ ಹೊಂಟಿದೆವು. ಈಗ ಹೆಂಗೆ ನಮ್ಮ ಗಣಜಲಕೇಡ ಗ್ರಾಮ ಇಡೀ ಕರ್ನಾಟಕದಾಗೆ ಮೊದಲನೇ 24 ಗಂಟೆ ನೀರು ಕೊಡಂತ ನಾವು ಮಾಡಿದೆವು. ಅದು ನಾವು ಬೇಲೂರ್ದಾಗೂ ಮಾಡ್ತೇವೆ. ಅದಕ್ಕೆ ನೀವು ನಿಮ್ಮ ಸಹಕಾರ ನಮ್ಗೆ ಬೇಕಾಗ್ಯದ. ಅದು ದುಡಿದಂತ ಅವ್ರಿಗೆ ಏನದ, ಬೆಂಗಳೂರ್ದಾಗ ಏನು ಫೈಲ್ ಅದ ಅಂತಿರಲ್ಲ, ಯಾರ್ದೇ ಅಲ್ಲಿ ಯಾರು ದುಡಿದವ್ರಿಗೆ ನೀವು ಅದು ಫೈಲ್ ಓಕೆ ಮಾಡಿಸಿ ನಮ್ಮ ಊರಾಗ ಬೇಲೂರು ಜೇಕ್ ನೀರು 24x7 ಮಾಡ್ಕೊಳಕ್ಕೆ ನೀವು ಅನುವು ಮಾಡ್ಕೊಡ್ಬೇಕಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ಕಲಬುರಗಿ ಜಿಲ್ಲೆಯ ಉಸ್ತುವಾರಿ ಮಿನಿಸ್ಟರ್ ಆದ ನಮ್ಮ ಮಾನ್ಯ ಪ್ರಿಯಾಂಕ ಖರ್ಗೆ ಸರ್ ಅವ್ರಿಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಒಂದು BJJM ಕಾಮಗಾರಿ, ಮನೆ ಮನೆ ನೀರು ಕೊಡುವಂಥ ಕಾಮಗಾರಿ ಏನದಲ್ಲ ಸರ್, ಇದು ಆದಷ್ಟು ಒಳ್ಳೆ ರೀತಿಯಲ್ಲಿ ನೀವು ಸಪೋರ್ಟಿಂಗ್ ಆಗಿರಿ, ನೀವು ಸಪೋರ್ಟಿಂಗ್ ಆಗಿ ಇದ್ದೀರಿ. ಬಟ್ ಎಲ್ಲೆಲ್ಲಿ ಏನೇನು ನಿಂತಿತ್ತೋ ಸಣ್ಣ ಸಣ್ಣ ತೊಡಕುಗಳು ಅದಾವ, ಅವು ಜರ ಫಾಸ್ಟಾಗಿ ಮಾಡಿಸ್ರಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ನಾ ಬೇಲೂರು ಜೆ ಗ್ರಾಮದಿಂದ ಮಾತಾಡತ್ತೀನಿ ರೀ, ಗ್ರಾಮ ಪಂಚಾಯತಿ ಮೆಂಬರ್ ರೀ. ನಮ್ಮ ಊರಿಗೆ ಒಟ್ಟೆ ನೀರಿಲ್ರಿ. ಕುಮಸಿ ಗ್ರಾಮಲಿಂದ ಪಂಚಾಯತಿದಾಗ ಆಗ್ಯಾವ್ರಿ. ಅಲ್ಲಿ 24 ಗಂಟೆ ನೀರು ಬರ್ರಿ. ಆ ಟೈಪ್ ನಮ್ಮ ಊರಿಗೆ ಮಾಡ್ಬೇಕ್ರಿ. ನಾವು ಅದೇ ಬಿಲ್ಡರ್ ಕೇಳಿದ್ರೆ ಅವರೆಲ್ಲ ರೀ, ನಾವು ನಮ್ಮ ಪೇಮೆಂಟ್ ಆಗಿಲ್ರ ಹ್ಯಾಂಗೆ ಮಾಡಮ್ರಿ ಅಲ್ಲತ್ತಾರ. ನಾವು ಅದು ಪೇಮೆಂಟ್ ಆಯ್ತಂದ್ರೆ ನಮ್ಮ ಊರಿಗೆ ನೀರು ಮಾಡ್ತಲ್ಲತ್ತಾರ ಅವ್ರು. ಪೇಮೆಂಟ್ ಆಯ್ತ್ರಿ ನೀರು ಬಂದ್ ಮಾಡ್ತೇವ್ರಿ, ನಮ್ಮ ಪೇಮೆಂಟ್ ಆಗಿಲ್ಲ ನಾವು ಹ್ಯಾಂಗೆ ಮಾಡಮ್ರಿ ಅಂತ ಕೇಳತ್ತಾರ ಅವ್ರು. ಅದಕ್ಕೆ ಊರನವ್ರು ಭೀ ಅಂತಾರೆ, ನೀವು ಯಾಕೆ ನೀರು ಬಿಡಲಾಗಿರ ಅಂತ ನಮ್ಗೆ ಟಾರ್ಚರ್ ಕೊಡತ್ತಾರೆ. ಅದಕ್ಕೆ ನಾವು ಊರನವ್ರಿಗೆ ಕರ್ಕೊಂಡು ಎಲ್ಲ ಮಾಡಿ ಎಲ್ಲೆಲ್ಲಿ ಹೋಗಿ ಬಂದೆ ನಮ್ಗೆ ಎಟ್ಟೆ ಎಲ್ಲಿ ಇದು ಮಾಡಲಾಗ್ಯಾರ ಅವ್ರು. ಅದಕ್ಕೆ ಇಲ್ಲಿ ಬಂದೆ ಹೋರಾಟ ಮಾಡೋಕೆ ಬಂದಿದಾರೆ ನಾವು.
ಎಷ್ಟು ತಿಂಗಳ ತಕ್ಕ ಇದು?
ಇದು 3-4 ತಿಂಗಳಾಯ್ತು ರೀ.
3-4 ತಿಂಗಳು ಒಟ್ಟು ನಿಮಗೆ ನೀರು ಸಿಗಲ್ಲ.
ನೀರಿಲ್ರಿ. ಆಯ್ತು, ಈಗ ನೀರಿಗೆ ಹೋಗ್ಬೇಕಾದ್ರೆ ಕೆಲಸ ಬಿಡಬೇಕು, ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ನೀರು ಬಿಡ್ಬೇಕ್ರಿ. ಈಗ ಕೆಲಸ ಮಾಡ್ತಕ ಹೊಟ್ಟಿ ನಡೆಯಲ್ಲ, ನೀರು ತರ್ತಕ ಇದು ಆಗಲ್ಲ, ಕೆಲಸ ಆಗಲ್ರಿ. ಈಗ ಹ್ಯಾಂಗ ಮಾಡ್ಬೇಕ್ರಿ? ಈಗ
ಈಗ ನೀವು ತಾಲೂಕ್ ಪಂಚಾಯತಿ ಮನವಿ ಕೊಟ್ಟಿರ?
ಹಾಂ, ಇಲ್ರಿ.
ಅವರಿಗೆ, ತಹಸೀಲ್ದಾರ್ ಅವ್ರಿಗೆ ಮನವಿ ಏನಂದ್ರೆ ಅವ್ರು ಏನ್ ಭರವಸೆ?
ಎಲ್ಲ ಹೋಗಿ ಬಂದಿದಾರೆ. ಅವ್ರ ಅಂದಾರಿ ಜೆಜಮ್ದವ್ರು ಆಗತಕ ನಾವು ಬರಲ್ಲ ಅಂದಾರಿ. ಜೆಜಮ್ ಕೆಲಸ ಕಂಪ್ಲೀಟ್ ಆದ್ರೆ ನಾವು ಮುಂದೆ ಬರ್ತಾ ಅಂದಾರಿ ಪಂಚಾಯತಿನಿಂದ.
ಏನ್ ಉಳ್ದಿದ್ದೇನ್ ಕೆಲಸ ಅದ್ರಿ ಅಲ್ಲಿ JJM?
ಅವ್ರ ದಿನ ನಳ ಕುಂಟಿಸ್ಬೇಕು, ಪೂರಾ ನಳ ಕುಂಟಿಸ್ಬೇಕ್ರಿ, ಅದರ ಆಯ್ತು ಎಲ್ಲ ಜೋಡಿಸ್ಬೇಕ್ರಿ, ಎಲ್ಲ ಪೂರಾ ಕಂಪ್ಲೀಟ್ ಆಗ್ಬೇಕಲ್ರಿ. ಕೆಲಸ ಭಾಳ ಅದ ರೀ ಇನ್ನ ಅವ್ರದ್ದು.
ಮತ್ತು ಅವರು ಮತ್ತು ನೀವು ಜಿಲ್ಲಾಧಿಕಾರಿಗಳಿಗೆ ಅವ್ರು ಮನವಿ ಕೊಟ್ರೆ ಏನಿದ್ರು?
ಹ್ಞೂ ರೀ, ಎಲ್ಲ ಎಲ್ಲ ಇಲ್ಲಿ ಯಾರ ನೋಡ್ರಿ, ನಮ್ಮ ಅಧ್ಯಕ್ಷ ಯಾರ ನೋಡಲ್.
ಅದ ರೀ, ಮತ್ತು ಏನಂದ್ರಿ ಅವ್ರು?
ಅವ್ರಂತಾರ ಜೆಜಮ್ದವ್ರೇ ಮಾಡ್ತಾರ್ರಿ ಕೆಲಸ, ಜೆಜಮ್ದವ್ರದ್ದು ಪೂರಾ ಕಂಪ್ಲೀಟ್ ಆಯ್ತಂದ್ರೆ ಬಂದ್ ಮಾಡ್ತೇವೆ ಅಂದಾರ್ರಿ ನಮ್ಮ ಪಂಚಾಯತಿದವ್ರಿ.
ನಿಂದು ಒತ್ತಾಯ ಏನಾದ್ರಿ ನೀವು?
ನಾವು ಮಾಡ್ಬೇಕಂತ ಅದ ರೀ, ಮಾಡ್ಬೇಕ್ರಿ, ಜನಗಳಿಗೆ ಸಹಾಯ ಮಾಡ್ಬೇಕ್ರಿ. ನಮ್ದು ಅದ ರೀ ಕ್ಯಾಸ್, ಜನಗಳಿಗೆ ನೀರು ಮಾಡ್ಬೇಕ್ರಿ, 24 ಗಂಟೆ ನೀರು ಇರ್ಬೇಕ್ರಿ. ಯಾರ ಮಕ್ಳು ಬಿ, ಯಾವ ಹೆಣ್ಮಕ್ಳು ಬಿ ಎಲ್ಲಿಗೆ ಬಿ ನೀರಿಗೆ ಹೋಗ್ಬಾರ್ದ್ರಿ. ಈಗ ಒಂಟೊಂದು ಮಕ್ಳಿಗೆ ಬಿಟ್ಟು ಹೋತೆ ಇನ್ನು ಊರಾಗ ಏನಾರ ಇದಾಯ್ತು ಸಮಸ್ಯೆ ಐತಿ, ಯಾರು ಜಿಮ್ಮೆದಾರಿ ಆತಾರಿ? ಈಗ ನಾವು ಕೆಲ್ಸಕ್ಕೆ ಬಿಟ್ಟು ಹೆಣ್ಮಕ್ಳಿಗೆ ಬಿಟ್ಟು ಹೋಗ್ತೇವ್ರಿ, ನಾಳೆಗೆ ಅದು ಹೆಣ್ಮಕ್ಳಿಗೆ ಏನಾರ ಯಾರು ತಗೋತಾರ ಜಿಮ್ಮೆದಾರಿ ರೀ? ಈಗ ನೀರಿಗೆ ಹೋದ್ರು ಕಾಲ್ ಜಾರ್ ಬಾಯಾಗ ಬಿದ್ದು ರೀ, ನೀರಿಗೆ ಹೋದ್ರೆ ಯಾರ ಒಂದು ಅಂತ ಅನಗಸ ಭಾಳ ನಡ್ದಾವ್ರಿ, ಹೇಳಕ್ ಬರಲ್ರಿ ಒಬ್ರ ಮಾತು ಒಬ್ರಿಗೆ ರೀ. ಈಗ ಯಾರು ಜಿಮ್ಮೆದಾರ ಆತರಿ? ಅದಕ್ಕೆ ನಮ್ಮ ಮನೆ ನೀರು ಬಂದ್ರೆ ನಮ್ಮ ಅಧಿಕಾರ ಆತದ್ರಿ, ನಮ್ಮ ಮನೆ ನೀರು ಅಂಬ ಅಧಿಕಾರ ಆತದ್ರಿ. ನಾವು ಬೇಡ್ಕೊಂಬಂದು ಅದೇ ರೀ.
ಶಾಸಕರಿಗೆ.